ನೋಡಿ ಮಾವ, ನೋಡಿ ಎಷ್ಟೊತ್ತಾಯ್ತು ಅಂತ. ಅವಳು ಬರೋಕೆ ಇಷ್ಟ ಇಲ್ಲ ಅಂದಮೇಲೆ ಏನಕ್ಕೆ ಫೋನ್ ಮಾಡಬೇಕಾಗಿತ್ತು ನನಗೆ? ಛೇ, ಇನ್ಯಾವ ಜನ್ಮಕ್ಕೂ ಇವಳನ್ನಂತೂ ನಾನು ಕಣ್ಣೆತ್ತು ನೋಡಲ್ಲ ನಾನು.
ಹೋಗ ಸುಮ್ಮನಿರು, ನಾನು ಹೋಗಿ ಕರ್ಕೊಬತ್ತೀನಿ. ಸುಮ್ಕಿರು ನೋಡು, ನಿಮ್ಮ ಅತ್ತೆ ಆಡ್ತಾಳೆ ಅಂದ್ಬಿಟ್ಟು ನೀನು ಆಡ್ಬೇಡ, ಸುಮ್ಕಿರು.
ಇಲ್ಲ ಮಾವ, ನಾನು ಜಾಸ್ತಿ ಹೊತ್ತು ವೇಟ್ ಮಾಡೋಕ್ಕಾಗಲ್ಲ, ನಾನು ಹೋಗ್ತೀನಿ. ನಾನು ಎಷ್ಟೊತ್ತು ಕಾಯೋದು? ನನ್ನ ಅವಮಾನ ಮಾಡಬೇಕು ಅಂದ್ಬಿಟ್ಟು ಕರ್ಸುತ್ತಲ್ಲ ಇವಳು. ಫೋನ್ ಮಾಡಿ ಏನಕ್ಕೆ ಕರಿಬೇಕಾಗಿತ್ತು? ಕರೆದ್ಬಿಟ್ಟು ಒಳಗೆ ಸೇರ್ಕೊಬಿಟ್ರೆ ಅವ್ರ ಅಮ್ಮನಿಗೆ ಹೇಳಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಏನಕ್ಕೆ ಕರಿಬೇಕಾಗಿತ್ತು ನನ್ನ?
ಆಯಿತು ಸುಮ್ಮನಿರೀಗ.
ಹೇಳು ಹೇಳು, ಮಕ್ಕಳು ಕೊಡ್ದಂಗೆ ಹೇಳು. ಅನ್ನೇ ನೋಡಿ ನೀನು ಹೇಳು, ನಿನ್ ಗಂಡಂಗೆ ಬರೋಕಿಲ್ಲ ನಾನು, ಹೋಗು ಅಂತ ಹೇಳು. ಮಕ್ಕ ಕೊಡ್ದಂಗೆ ಓಲಂತೆ.
ಸೌಮ್ಯ, ಏನಿದೆಲ್ಲ? ಏನಕ್ಕೆ ಫೋನ್ ಮಾಡಿದೆ ನೀನು? ನಿಂಗೆ ಬರೋಕೆ ಇಷ್ಟ ಇಲ್ವಾ?
ರೀ ನಡೀರಿ ಹೋಗದ. ಸೌಮ್ಯ, ಏನು ಹೇಳ್ತಿದ್ದೀನಿ ನೀನು? ಅವ್ವ ಬೇಜಾರು ಮಾಡ್ಕೊಬೇಡ ಕಣವ, ನಾನು ನನ್ನ ಗಂಡ ಮನೆ ಇರೋದೇ ಸರಿ. ಮದುವೆ ಆದ್ಮೇಲೆ ಕೊಟ್ಟೆ ಕುಲ್ಕೋರ್ಗು ನಾನು ನನ್ನ ಗಂಡ ಮನೆ ಬಾಳ್ತೀನಿ.
ಸೌಮ್ಯ,
ಏನು ಹೇಳ್ತಿದ್ದೀನಿ? ನಿನ್ ಜ್ಞಾನ ಐತದ ನಿನಗೆ ಇಲ್ವಾ? ಅಲ್ಲ, ಹೆಂಗ್ ಮಾತಾಡ್ತಾಳೆ ನೋಡಿ, ಹೆಂಗ್ ಮಾತಾಡ್ತಾಳೆ ಅಂದ್ಬಿಟ್ಟು ನಿನ್ ಜ್ಞಾನ ಮಾನ ಇಲ್ವಾ ನಿನ್ಗೆ? ಒಳಗಿಂದ ಏನು ಹೇಳ್ಕೊ ಬಂದೆ ನೀನು? ನೀನು ಒಳಕ್ಕೆ ಬುಡ್ದನೆ ಹಂಗೆ ಆಡ್ತಿದ್ದಲ್ಲ, ಅದಕ್ಕೆ ನಾನು ಹೇಳಿದ್ದು, ಒಳ ಕೂಡ ಹಾಕಿದ್ದಲ್ಲ ಅದಕ್ಕೆ. ಅಪ್ಪ ನಾನು ಹೋಯ್ತೀನಿ ಕಣಪ್ಪ.
ಹೋಗವ ಹೋಗು, ಈ ಕಿತ್ತೋದ್ ಮುಂಡೆ ಮಾತು ಕೇಳಬೇಡ, ಮನೆ ಹಾಳಾಗೋಯ್ತವೆ. ಹೋಗಿ ನಿನ್ನ ಗಂಡ ಕುಟ್ಟು ನೀನು ಬಾಳಾಗು.
ಅವ್ವ ನಾನು ಸಂಸ್ಬಿಡವ ನೀನು. ಕಣ್ಣೆ, ನಿನ್ನಂಥ ಮಕ್ಕಳನ್ನೇ ಇರಬೇಕು ಕಣ್ಣೆ. ನೀನು ಒಬ್ಳು ಹುಟ್ಟಿರೋ ಸಾಕಾಕಿಲ್ಲ, ನಿನ್ನ ಜೊತೆಗೆ ಇನ್ನೊಂದು ಇಬ್ಬರಲ್ಲಿ ನಿನ್ನಂಗೆ ಉಟ್ಬಿಟ್ಟಿದ್ರೆ ನಾನು ಹೆಣ ಬಿಡ್ಸೋ ಬಿದ್ದೋಗದೆಯ್ಯ. ಅಲ್ಲ, ನಾನು ಏನಂತ ಹೇಳ್ದೆ? ನಾನು ನೀನೇನಾರು ಅನ್ಕೊಟ್ಟು ಹೋದ್ರೆ ನಾನು ಸತ್ತೋಯ್ತೀನಿ ನಾನು ಅಂತ ಹೇಳಿವ ನಾನು.
ಏನು ರೋಗ ಬಂದಿದೆ ಸಾಯಕ್ಕೆ ನಿನಗೆ? ಏನು ಓದ್ಕೊಂಡಿದ್ದದು? ಅಲ್ಲ, ಎಲ್ಲರಿಯ ಮಗಳು ಚೆನ್ನಾಗಿ ಗಂಡ ಮನೆ ಬಾಳ್ಟ ಮಾಡಲಿ ಅಂತ ಖುಷಿ ಪಡ್ದಾನೆ ಬಿಟ್ಟು ಏನಿದ್ ನಿನ್ನ ಅವತಾರ? ನಿನ್ನ ಅವತಾರಕ್ಕೆ ಬೆಂಕಿ ಕಾಂದರು.
ಸುಮ್ ಕೂತ್ಕೊಂಬರಯ್ಯ.
ಏನು ಸುಮ್ ಕೂತ್ಕೊಂಡಾರು? ನಡಿ ಮೇ ಒಳಕ್ಕೆ ನಡಿ. ಹೋಗ ಹೋಗು ಹೋಗಿ ನಿನ್ನ ಗಂಡನ ಕುಟೆ ಅಚ್ಚುಕಟ್ಟಾಗಿರೋಗು.
ನೋಡೆ, ಇವತ್ತಿಗೆ ಕೊನೆ. ನೀನೇನಾದ್ರು ಕಾಲೆತ್ತಿ ಕಡ್ದು ಹೋದ್ರಂತುವೆ ನಿಮ್ಮವ್ವ ನಿನ್ನ ಪಾಲಿಗೆ ಸತ್ತೋದ್ಲು ಅನ್ಕೋ. ಅಷ್ಟೇ ಅಲ್ಲ, ಇನ್ಯಾವುದೇ ಕಾರಣಕ್ಕೂ ಬಾಂತನಾಗ್ಲಿ ಬಸ್ಸುತ್ತನಾಗ್ಲಿ ಒಂದು ಹಬ್ಬ ಹುಣ್ಣಿಮೆಗಾಗ್ಲಿ ಇವತ್ತಿಗೆ ನಿಮ್ಮ ಅಪ್ಪನ ಮನೆ ಮುಗ್ದೋಯ್ತು ಅಂತ ತಿಳ್ಕೊಬಿಡು. ನಿಮ್ಮ ಅಪ್ಪನ ಮನೆ ಬಾಕ್ಲು ಇವತ್ತು ಯಾಕತ್ತದೆ? ನೀನೇನಾದ್ರು ಕಾಲಕ್ಕೆ ಕಡಿದ್ರೆ ಗೊತ್ತಾ, ಎತ್ತು ತಾಯಿ ಕಳ್ಕೊಬೇಕಾಯ್ತದ ನೀನು. ಪರವಾಗಿಲ್ಲ ಬಿಡವ, ನನ್ನ ಗಂಡ ನಂಗೆ ಸರ್ವಸ್ವ, ನನ್ನ ಗಂಡನ ಜೊತೆ ನಾನು ಬಾಳ್ತೀನಿ. ಬಾಳ್ತಿ ಬಾಳ್ತೀಯ ಹೋಗು, ನಿನ್ಗೆ ಗೊತ್ತಾಯ್ತದ ಹೋಗು. ಇವನು ಬಾಳಸ್ತಾನೆ ಕತೆ ಇವನು.
ನೋಡಿಯತ್ತೆ, ಇಲ್ಲಿ ಗಂಟ ಆಗಿದ್ದಾಯ್ತು. ಇನ್ನು ಮುಂದೆ ನಾನು ನಿಮ್ಮ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನೀವು ನನ್ನ ಮೇಲೆ ಭರವಸೆ ಇಡಿ.
ನಿನ್ನ ಮೇಲೂ ಭರವಸೆ ಇಲ್ಲ, ಅವಳ ಮೇಲೂ ಭರವಸೆ ಇಲ್ಲ ನನಗೆ, ಸರಿಯಾ? ಇವತ್ತಿಗೆ ಅವಳಿಗೂ ನನಗೂ ಸಂಬಂಧ ಇಲ್ಲ, ನಿನಗೂ ನನಗೂ ಸಂಬಂಧ ಇಲ್ಲ, ಆಯಿತಾ? ಇವತ್ತು ಕಾಲು ಎತ್ತಿ ಕಾಡದ್ಮೇಲೆ ಅವಳು ನನ್ನ ಪಾಲಿಗೆ ಇವತ್ತೇ ಸತ್ತೋದ್ಲು ಅಂತ ತಿಳ್ಕೊಬಿಡ್ತೀನಿ. ಹೆಂಗಾರು ತಿಳ್ಕೊಬ ನೀನು, ನನ್ನ ಗಂಡ ಮನೆ ಬಾಳ್ಟ ಮಾಡಬೇಕು, ಮಾಡ್ತೀನಿ ಅಷ್ಟೇ. ಕೊಟ್ಟೆನ್ ಕುಲ್ಕೋರ್ಗು ಬಿಡು. ಆಯ್ತು ಆಯ್ತು, ಹೋಗವ ಹೋಗು. ಅದು ಹೆಂಗೆ ಉದ್ದಾರದಿಯೇ ಎತ್ತು ತಾಯಿ ಹೊಟ್ಟೆ ಉಸ್ಬಿಟ್ಟು ಅದು ಹೆಂಗೆ ಉದ್ದಾರದಿ ನಾನು ನೋಡ್ತೀನಿ, ಹೋಗು. ಸರಿ ಬಿಡವ, ಆಯ್ತು. ಕಷ್ಟ ಬಂದ ಬಂದೇ ಬಿಡ್ಲಿ, ಏನು ಮಾಡೋಕ್ಕದ್ದು ರೀ. ನಡೀರಿ ಹೋಗದ. ಅಪ್ಪ ನಾನು ಹೋಗ್ಬಿಟ್ಟು ಬರ್ತೀನಿ ಕಣಪ್ಪ.
ಹ್ಞೂ ಓಟ್ ಬಾ ಮಗಳೇ, ಓಟ್ ಬಾ, ಗಂಡ ಮನೆ ಬಾಟ ಮಾಡು.
ನನ್ನ ಪಾಲ್ಗೆ ಇವತ್ತೇ ಸತ್ತೋದೆ ನೀನು. ಸರಿ ಬಿಡವ, ಆಯ್ತು. ಈಗ ಸಂತೋಷ ಆಗೋಯ್ತಾ ನಿನಗೆ? ಈಗ ಸಂತೋಷ ಆಗೋಯ್ತಾ ಹೇಳು?
ಯಾಕಮ್ಮಿ ಹಂಗಡಿಯೇ, ಯಾಕೆ ಹಂಗಡಿಯೇ ನೀನು? ಅಲ್ಲ, ನಿನ್ಗೇನು ಕೇಳಿ ಬಂದಿರೋದು? ನಿನಗೇನು ಕೇಳಿ ಬಂದಿರೋದು?
ಈಗ ಸಂತೋಷ ಆಯ್ತಾ ನಿನಗೆ? ಈಗ ಸಂತೋಷ ಆಯ್ತಾ ಹೇಳು? ಓಲಾಕು, ಅದು ಯಾವನ್ ಕೂಡ ಬಾಟ ಮಾಡಿ ಹೇಳು, ಪೂರೈಸ್ದಾಗಿ ಹೇಳ್ಕೊಡ್ತೀನಿ. ಮೊದಲೇ ಇನ್ನೊಬ್ಬನ ಮಾಡ್ಕೊಂಡ ಇನ್ನೊಬ್ಳು ಮಾಡ್ಕೊಂಡವನೇ ಅವನು.
ಎಷ್ಟು ದಿವಸ ಕಂಟ 4 ದಿವಸ ನಾಟಕ ಆಗ್ಬಿಟ್ಟು ಆಮೇಲಿಂದ ಕಳಿಸ್ತಾ ನೋಡ್ಕೊ, ಆಮೇಲೆ ಗೊತ್ತಾಗ್ತದೆ ನಿಮಗೆ.
ನಿನ್ನ ಬಾಯಲ್ಲಿ ಒಂದು ಚೂರಾರೆ ಒಂದು ಒಳ್ಳೆ ಪದ ಬರೋಕಿಲ್ವಲ್ಲ ನಿನಗೆ? ಒಳ್ಳೇದಾಗ್ಲಿ ಅನ್ನೋದೇ ಗೊತ್ತಿಲ್ಲ ನಿನ್ನ ಬಾಯಲ್ಲಿ.
ಅವಳು ಇದ್ರೆಷ್ಟು ಸತ್ರೆಷ್ಟು, ನನ್ನ ಮಾತ ಮೀರಿ ಹೋದ್ಮೇಲೆ ನಾನು ಯಾಕೂ ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು, ಸರಿಯಾ?
ಓಹೋ, ಏನು ಏನು ಮಾಡ್ಬಿಟ್ಟಿ ಹಂಗಾರೆ ನೀನು ನನ್ನ ಮಗಳ? ಏನು ಮಾಡ್ಬಿಟ್ಟಿಲೇ?
ನಿನಗೆ ಮಾತ್ರ ಮಗಳು, ಅವಳನ್ನ ಯಾವುದೇ ಕಾರಣಕ್ಕೂ ಒಂದು ಬಸ್ರು ಆಗಲಿ ಬಾಲ್ತನ ಆಗಲಿ ಯಾವ್ದಕ್ಕೂ ನಾನು ಕರ್ಕೊಬರಕ್ಕಿಲ್ಲ ನಾನು.
ಅಯ್ಯೋ, ನೀನಂತ ತಾಯಿನೇ ಇರಬೇಕು ನಡಿಯವ. ಎಷ್ಟೇ ಆದ್ರೂ ನಿನ್ನ ಬುದ್ಧಿ ಬುಟ್ಟಿಯ ನೀನು. ನಡಿ ನಡಿ.
ಆಯಿತು, ನನ್ನ ಬುದ್ಧಿ ನಾನು ಬಿಡೋಕ್ಕೂ ಇಲ್ಲ ಕದ್ ಬಿಡು.
ಸೌಮ್ಯ, ನಿಜವಾಗ್ಲೂ ಇದು ಕನಸ ಅನ್ಸ ಅನಿಸ್ತಾ ಇದೆ. ನೀನು ನಿಜವಾಗ್ಲೂ ನನ್ನ ಜೊತೆ ಪತ್ತೆ ಇದೆಯಾ ಅಂತ ನಂಗೆ ನಂಬಿಕೆ ಆಗ್ತಾ ಇಲ್ಲ.
ಸಾರಿ ರೀ, ಬೇಜಾರು ಮಾಡ್ಕೋಬೇಡಿ. ಅವ್ವ ನಾನು ಕೂಡಾಕ್ಬಿಟ್ಟಿತ್ತು, ಅದರಿಂದ ಬೇಗ ಹೊರಗೆ ಬರೋಕ್ಕಾಗಲಿಲ್ಲ.
ಹೇಗೋ ಬಂದಲ್ಲ, ನಂಗೆ ಅಷ್ಟೇ ಸಾಕು ಬಿಡು. ಇನ್ಮೇಲೆ ನಾವು ಯಾವುದೇ ಕಾರಣಕ್ಕೂ ಜಗಳ ಆಡೋದು ಬೇಡ, ಆಯಿತಾ?
ಹ್ಞೂ ಆಯಿತು.
ಊಟ ಮಾಡ್ದಾ?
ಇಲ್ಲ ರೀ, ಊಟನೂ ಮಾಡಿದ್ದಿಲ್ಲ ನಾನು. ಅಮ್ಮ ರೂಮಲ್ಲಿ ಕೂಡಾಕ್ಬಿಟ್ಟಿತ್ತಲ್ಲ, ಅದಕ್ಕೆ ನಾನು ಕೋಪದಲ್ಲಿ ನಾನು ಊಟನೂ ಮಾಡಲಿಲ್ಲ. ಹೊಟ್ಟೆ ಸಿತೈತೆ.
ಆಯಿತು ಬಾ, ಎಲ್ಲಾದರೂ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ, ಆಯಿತಾ?
ಬೇಡ ನಡೀರಿ, ಇನ್ನೇನು ಮನೆಗೆ ಹೋಯ್ತೀವಲ್ಲ. ಮತ್ತೇನಂತೂ?
ಅಮ್ಮ ಏನಂತಾರೆ? ಅವ್ರಿಗೂ ಏನೇನೋ ಮಾತಾಡ್ಬಿಟ್ಟಿದ್ದಾರಲ್ವ ನಿಮ್ಮಮ್ಮ, ಅದಕ್ಕೆ ಸ್ವಲ್ಪ ಬೇಜಾರಾಗಿದ್ದಾರೆ ಅಷ್ಟೇ.
ನನ್ನ ಮೇಲೆ ಏನು ಕೋಪ ಆಗಿಲ್ಲ ತಾನೇ?
ನೋಡು ಸೌಮ್ಯ, ಎಲ್ಲರೂ ಮೆಚ್ಚಿಸೋಕ್ಕಾಗಲ್ಲ, ಆಯಿತಾ? ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಹೋಗುತ್ತೆ, ಆಯಿತಾ?
ಯಾಕೆ ಅತ್ತೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದ?
ಅದು ಕೋಪ ಅಂತ ಅಲ್ಲ ಸೌಮ್ಯ, ಅದೇ ಅವತ್ತು ನೀನು ನಿಮ್ಮಮ್ಮ ಬಂದಾಗ ಏನೇನೋ ಮಾತಾಡ್ಬಿಟ್ರಂತಲ್ಲ ಅಮ್ಮವ್ರು ಬಂದಾಗ, ಆಗ ನೀನು ಇರ್ತಿರ್ಲಿಲ್ವಂತಲ್ಲ, ಅದಕ್ಕೆ ಒಂಥರ ಬೇಜಾರು ಮಾಡ್ಕೊಂಡವ್ರೆ ಅಷ್ಟೇ.
ಏನೋ ನಮ್ಮ ಮನೆ ಬರ್ಬೇಕು ಸರಿ ಇಲ್ಲ ಅನ್ಸ್ಬಿಟ್ಟೈತೆ ಕಣ್ರಿ ನನಗಂತೂ. ನಿಜವಾಗ್ಲೂ ನಾವು ನೆಮ್ಮದಿಯಾಗಿರೋದೇ ಇಷ್ಟ ಇಲ್ಲ. ಇಷ್ಟು ದಿನ ನಿಮ್ಮ ರಂಗ್ಲೆ ರಾಮಣ್ಣ ಈಗ ಇವ್ರದ್ದಾಗೋಯ್ತು ನನಗೆ.
ಏನೂ ಆಗಲ್ಲ, ನಾನಿದ್ದೀನಿ ಅಲ್ವಾ, ಬಾ. ಸಾರಿ ಆಯಿತಾ? ಬಾ, ಇಲ್ಲಿ ಹೋಟೆಲ್ ಹತ್ರ ನಿಲ್ಲಿಸ್ತೀನಿ, ಮೊದಲು ಏನಾದ್ರು ತಿನ್ಕೊಬಿಡು ನೀನು.
ಬೇಡ ನಡೀರಿ, ಇನ್ನೇನು ಮನೆನೇ ಸಿಗ್ತದಲ್ಲ.
ಅಮ್ಮ ಏನು ಮಾಡಿದಾರೋ ಏನೋ, ಬಾ ಮೊದಲು ಒಂದು ಸ್ವಲ್ಪ ತಿನ್ಬಿಡು. ಯಾಕೆ ಸೌಮ್ಯ, ಯಾಕೆ ಸಪ್ಕಿದೆಯಾ?
ಯಾಕೋ ತುಂಬ ಬೇಜಾರಾಯ್ತು ಕಣ್ರಿ. ಅಮ್ಮ ಮಾತಾಡಿದ ಮಾತಿಗೆ ಭಾಳ ಬೇಜಾರಾಗೋಯ್ತು. ಅಮ್ಮ ನಾನು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ?
ನೋಡು, ಎಲ್ಲ ಸರಿಯಾಗುತ್ತೆ. ಟೈಮ್ ಕಳೆದಂಗೆ ಎಲ್ಲ ಸರಿಯಾಗುತ್ತೆ, ಎಲ್ಲ ಬದಲಾಗುತ್ತೆ. ನೀನೇನು ತಲೆಗೆಡ್ಸ್ಕೊಬೇಡ, ಆಯಿತಾ?
ಏನು ಬದಲಾಗುತ್ತೋ ಏನೋ, ನನಗಂತೂ ಸಖತ್ ಬೇಜಾರಾಗ್ಬಿಟ್ಟದೆ ಕಣ್ರಿ.
ನಾನಿದ್ದೀನಿ ಅಲ್ವಾ, ಯಾಕೆ ತಲೆಗೆಡ್ಸ್ಕೊಳ್ತೀಯಾ? ನೋಡು, ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ, ಆಯಿತಾ? ನಾನಿದ್ದೀನಿ ಅಲ್ವಾ?
ರೀ, ನಿಮ್ಮನ್ನೊಂದು ಮಾತು ಕೇಳಬೇಕು.
ಏನಪ್ಪ ಕೇಳೋದೇನು ಸೌಮ್ಯ, ಕೇಳು.
ರೀ ಪ್ಲೀಸ್ ಕಣ್ರಿ, ನಿಮ್ದು ಅಮ್ಮಯ್ಯ ಅಂತೀನಿ ನೋಡಿ. ಇನ್ನೊಂದ್ಸಲ ಕಾವ್ಯನ ಸುದ್ದಿಗೆ ಮಾತ್ರ ಹೋಗ್ಬೇಡಿ ರೀ. ನಿಮ್ದು ಅಮ್ಮಯ್ಯ ಅಂತೀನಿ, ನನಗೆ ಕೈ ಕೊಡಬೇಡಿ ಆಯಿತಾ? ನಾನು ಯಾರನ್ನೂ ಬೇಕಾದ್ರೂ ಬಿಟ್ಬಿಟ್ಟಿರ್ತೀನಿ, ಆದರೆ ನಿಮ್ಮನ್ನು ಬಿಟ್ಬಿಟ್ಟಿರಾಕಿಲ್ಲ ನಾನು. ನಿಮ್ದು ಅಮ್ಮಯ್ಯ ಅಂತೀನಿ ನೋಡಿ. ಈಗ ಎತ್ತು ತಾಯಿನ ನಾನು ಬೇಜಾರು ನಿಷ್ಠುರ ಮಾಡ್ಕೊಂಡು ಬೇಜಾರು ಮಾಡಿಸ್ಬಿಟ್ಟು ಬಂದೀನಿ. ಯಾಕೆ ನಿಮಗೋಸ್ಕರ ಅಲ್ವಾ? ಪ್ಲೀಸ್ ಕಣ್ರಿ, ನಿಮ್ದು ಅಮ್ಮಯ್ಯ ಅಂತೀನಿ, ಇನ್ನು ಯಾರು ಸವಾಸಕ್ಕೂ ಹೋಗಬೇಡಿ.
ಯಾಕೆ ಸೌಮ್ಯ, ಯಾಕೆ ಇಷ್ಟೊಂದು ನೀನು ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ ಹಾಗಾದರೆ? ನೋಡು, ನಾನು ಮಾಡಿರೋ ತಪ್ಪಿಗೆ ಇಲ್ಲಿ ಗಂಟ ನಾನು ಅನುಭವಿಸಿರೋ ಶಿಕ್ಷೆನೇ ಸಾಕು. ಇನ್ನು ಯಾವ ಹುಡುಗಿ ಸವಾಸಕ್ಕೂ ಹೋಯ್ಕಿಲ್ಲ, ಇನ್ನು ಯಾವ ಸವಾಸ ನನಗೆ ಬೇಡ, ನೀನೊಬ್ಬಳೇ ನನಗೆ ಬೇಕಾಗಿರೋದು. ಪ್ಲೀಸ್ ಅರ್ಥ ಮಾಡ್ಕೋ. ನೋಡು ಸೌಮ್ಯ, ನಿನಗಿಂತ ನಾನು ನಿನ್ನ ಹೆಚ್ಚಾಗಿ ಇಷ್ಟಪಡ್ತೀನಿ ಗೊತ್ತಾ? ನೀನು ಎಷ್ಟು ನನ್ನ ಇಷ್ಟಪಡ್ತೀಯೋ ಅದಕ್ಕಿಂತ ಹೆಚ್ಚು ಇಷ್ಟಪಡ್ತೀನಿ ನಾನು. ನೀನು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? 3-4 ದಿನದಿಂದ ನಾನು ಊಟನೇ ಮಾಡಿಲ್ಲ, ಅದು ನಿನಗೆ ಗೊತ್ತಾ?
ರೀ ಏನು ಹೇಳ್ತಾ ಇದ್ದೀರಿ? ನಿಮ್ಮ ಆರೋಗ್ಯದ ಗತಿ ಏನು ನೋಡಿ, ನೀವು ಹೊಟ್ಟೆ ತುಂಬ ತಿನ್ಬೇಕು ತಾನೆ.
ನೋಡು ಸೌಮ್ಯ, ಸಾರಿ ಆಯಿತಾ, ಇನ್ನು ಯಾವತ್ತೂ ನಿನ್ನ ಮನ್ಸಿಗೆ ನೋವು ಮಾಡಿಸಲ್ಲ ನಾನು. ನಿನ್ನ ರಾಣಿ ಥರ ನೋಡ್ಕೊಳ್ತೀನಿ.
ಸರಿ ಆಯಿತು.
ನೋಡು, ಪ್ಲೀಸ್ ಈ ಥರ ಸಪ್ಪಗಿರ್ಬೇಡ ನೀನು. ನನಗೆ ನೀನು ಸಪ್ಪಾಗಿರೋ ಮಕ್ಕಳು ನೋಡೋಕ್ಕಾಗಲ್ಲ. ಪ್ಲೀಸ್ ನಗು ನಗು ಸೌಮ್ಯ.
ನೀವು ಮಾತ್ರ ಸಪ್ಕಿರ್ಬೋದಾ?
ನೋಡು, ನೀನು ಏನು ತಲೆಗೆಡ್ಸ್ಕೋಬೇಡ. ಆದಷ್ಟು ಬೇಗ ನಿಮ್ಮ ಅಮ್ಮನ ಮನೆಗೆ ಬರ್ತಾರೆ, ನಾವೆಲ್ಲರೂ ಒಟ್ಟಿಗೆ ಚೆನ್ನಾಗಿರೋಣ ಆಯಿತಾ? ನೀನು ಯಾವುದಕ್ಕೂ ತಲೆಗೆಡ್ಸ್ಕೋಬೇಡ. ಹಾಗೇನೇ ಸದ್ಯದಲ್ಲಿ ನಾನು ಬೆಂಗಳೂರಲ್ಲಿ ಕೆಲಸ ಹುಡುಕೋತೀನಿ.
ನೀವು ಬೆಂಗಳೂರಲ್ಲೇ ಇರಬೇಕು ಅಂತ ಏನಿಲ್ಲ ರೀ, ಹಳ್ಳಿಲಿದ್ರು ಸಂತೋಷವಾಗಿದ್ರು ಸಾಕು ನನ್ನ ಜೊತೆ. ಅಲ್ಲಿಗೆ ಹೋಗ್ಬೇಕು ಅಂತ ನನಗೇನು ಕಂಡೀಷನ್ ಇಲ್ಲ.
ಸರಿ ಆಯಿತು, ಏನಾದರೂ ಮಾಡೋಣ. ನೀನು ನಗ್ನಗಿತ ಇದ್ದರೆ ಸಾಕು ನನಗೆ. ತುಂಬ ನನಗೆ ನಿಜವಾಗ್ಲೂ ಟಾನಿಕ್ ಸಿಕ್ತಂಗಾಗುತ್ತೆ.
ಹ್ಞೂ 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 ಈ ನಾಟಕಕ್ಕೇನು ಕಮ್ಮಿ ಇಲ್ಲ.
ಇಲ್ಲ ಕಣೆ, ನಿಜ ನಾನು ಹೇಳ್ತಾ ಇದ್ದೀನಿ ಗೊತ್ತಾ? ನೀನು ಕಂಡ್ರೆ ನಾನು ತುಂಬ ಇಷ್ಟಪಡ್ತೀನಿ.
ಹಾಂ, ಇಷ್ಟಪಡ್ತೀರಾ ಇಷ್ಟಪಡ್ತೀರಾ, ಬರೀ ಅಲ್ಲ ಸುಳ್ಳು ನೀವು.
ನಾನೇನು ಸುಳ್ಳು ಹೇಳಿದೆ? ನಾನು ನಿಜನ ತಾನೇ ಹೇಳಿರೋದು.
ಇಷ್ಟು ದಿನ ಆ ಕಾವ್ಯನ ಮುಚ್ಚಿಟ್ಟಿರ್ಲಿಲ್ವಾ?
ಸುದ್ದಿ ಎತ್ಬೇಡ ನೀನು. ಬೇಕಾದ್ರೆ ಬೇರೆ ಹುಡುಗಿ ಸುದ್ದಿ ಎತ್ತು, ಒಂಥರ ಚಂದ ಅನಿಸುತ್ತೆ.
ಏ ಮಾತ್ರ ನಾನು ಹಿಂಗೆ ಎತ್ಬಿಡ್ತೀನಿ ಬಸ್ಸ.
<laughs> ಬಸ್ ಹತ್ಬಿಟ್ಟು ಹಂಗಾರೆ? ಹ್ಞೂ ಸರಿ ಬಾ, ಮತ್ತೆ ತುಸ್ಕೊಟಾನು.
ಅಯ್ಯ ಹೋಗ್ರಿ, ನಾನು ಮಾತಾಡ್ಸ್ಬಿಡಿ ನೀವು.
ನನ್ನ ಮುದ್ದು ಹೆಂಡ್ತಿ ಮುದ್ದು ಮುದ್ದಾಗಿ ಕೋಪ ಮಾಡ್ಕೊಂಡ್ರೆ ಎಷ್ಟು ಮುದ್ದ ಕಾಣ್ತೀಯ ಗೊತ್ತಾ ನೀನು? ನೋಡಿದ್ರೆ ಇಲ್ಲೇ ಒಂದು ಕಿಸ್ ಕೊಡೋಣ ಅನಿಸುತ್ತೆ.
ಹಾಂ ಪರವಾಗಿಲ್ವಲ್ಲ, ಅಲ್ಲಿ ನೋಡಿ ಇಲ್ಲಿ ಎಲ್ಲ ನಮ್ಮನೆ ನೋಡ್ತಾವ್ರೆ.
ನೋಡಲಿ ಬಿಡು, ನನ್ನ ಹೆಂಡ್ತಿಗೆ ನಾನು ಕಿಸ್ ಕೊಡೋಕ್ಕೇನು?
ಓಹೋ, ನಿಮ್ಗೆ ಹಂಗಾರೆ ಅಷ್ಟೊಂದು ಧೈರ್ಯನಾ?
ನನ್ನ ಹೆಂಡ್ತಿಗೆ ನಾನು ಕಿಸ್ ಕೊಡೋಕ್ಕೆ ಧೈರ್ಯ ಬೇರೆ ಬೇಕಾ? ಹ್ಞೂ.
ಆ ಏನ್ರಿ ಇದು?
ಮತ್ತೆ ನನಗೆ ಚಾಲೆಂಜ್ ಮಾಡ್ತೀಯ ನೀನು?
ಹೋಗ್ರಿ, ನಾನು ಮಾತಾಡ್ಸ್ಬಿಡಿ ನೀವು. ಅವರೆಲ್ಲ ನೋಡ್ತಾರೆ, ಅವ್ರ ಮುಂದ್ಗಡೆ ಕಿಸ್ಕೊಡ್ತೀರಾ ನೀವು?
ಓ ಸರಿ ಕಣೆ, ನೀನು ನನ್ನ ಹೆಂಡ್ತಿ ನಾನು ಕಿಸ್ ಕೊಟ್ಟಿದ್ದೀನಿ, ಈಗ ಏನಾದ್ರು ಬೇರೆ ಹೆಂಡ್ತಿ ಕೊಡೋಕೆ ಹೋಗಿದ್ದೀನಾ?
ಬೇರೆ ರೀತಿ ಕೊಟ್ಟರೆ ಅಲ್ಲಿ ಉದುರಿಸ್ಬಿಡ್ತೀನಿ. ಏನೋ ಓಲಿ ಅಂತ ಸುಮ್ಮನಿದ್ದು ಹೆಂಗೆ ಬುಟ್ಟಿ ಕಾಲು ಮುರಿದು ಮೂಲೆ ಕುಣಿಸ್ತೀನಿ ಗೊತ್ತಾ?
ಹಾಂ, ನನ್ನೇ ಕಾಲು ಮುರಿದಾಕ್ತೀಯಾ?
ಹಾಂ ಇಲ್ಲ, ಇನ್ನೇನು ಆಡ್ಕೊಂಡು ನಿಂತ್ಕೊಂತ ಬಿಟ್ಬಿಡ್ತೀನಿ, ಚಂಗ್ಲಾಟ ಆಡ್ಕೊಂಡು ನಿಂತ್ಕೊಳ್ಳಿ ಅಂದ್ಬಿಟ್ಟು.
<laughs> ಆಯ್ತಮ್ಮ, ನನಗೆ ಯಾವ ಹುಡುಗಿ ಸವಸನೂ ಬೇಡ. ನನ್ನ ಸುಂದರವಾದ ಹೆಂಡ್ತಿ ಮುಖ ನೋಡ್ಕೊಂಡು ಇದ್ಬಿಟ್ರೆ ನನಗೆ ಅಷ್ಟೇ ಸಾಕು.
ಸುಳ್ಳು ಹೇಳ್ತೀರಿ, ನಾನೇನು ಅಷ್ಟೇನು ಚೆನ್ನಾಗಿಲ್ಲ.
ಇಲ್ಲ ಸೌಮ್ಯ, ನೀನು ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ಈಗ ಸರಿ, ನಾನೇ ನೋಡ್ಕೊಂಡು ಕುತ್ಕೋಬೇಡಿ, ನಡೀರಿ ಹೋಗದ, ಕುಡೀರಿ ಕಾಫಿನ ಕುಡ್ಕೊಳ್ಳಿ.
ನೀನು ಕುಡಿ, ಬರೀ ಸ್ನ್ಯಾಕ್ಸ್ ತಗೊಂಡಲ್ಲ, ಬೇರೆ ಏನಾದ್ರು ತಗೋ, ಬೇರೆ ಏನಾರು ತಗೊಂಡು ತಿನ್ನು.
ಏನು ಮಾಡೋಕ್ಕೆ ಸುಮ್ಮನೆ ದುಡ್ಡು ದಂಡ, ನಡೀರಿ ಮನೆಗೆ ಹೋಗಿ ಅಚ್ಚುಕಟ್ಟಾಗಿ ಊಟ ಮಾಡ್ಬೋದು.
ಸೌಮ್ಯ, ಹೊರಡೋಣ ಮತ್ತೆ.
ಸರಿ ರೀ ಆಯಿತು, ಬನ್ನಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.